Hi friends, welcome back to Yakshith Natural Vlogs YouTube channel. ಹೇಗಿದ್ದೀರಾ ಫ್ರೆಂಡ್ಸ್? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ನಾವು ಹೊಸ ಮನೆಗೆ ಬಂದ್ವಿ. ಸೊ ಹೊಸ ಮನೆಯಲ್ಲಿ ಆಲೂಗ್ಸಿರೋದನ್ನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿದ್ದೀನಿ ಮಿನಿ ವ್ಲಾಗಲ್ಲಿ. ಹಾಗೆ ಫ್ರೆಂಡ್ಸ್, ನಾವು ಇನ್ನೂ ಐಟಮ್ಸ್ನೆಲ್ಲ ಇನ್ನೂ ಮನೆಗೆ ಪೂರ್ತಿಯಾಗಿ ತಂದಿಲ್ಲ. ಸೊ ನಾನು ಸಹ ಪೂರ್ತಿಯಾಗಿ ತರೋವರೆಗೂ ಮನೆ ಆಮೇಲೆ ಆರ್ಗನೈಸ್ ಮಾಡ್ಕೊಳ್ಳೋಣ ಅಂತೇಳಿ ಸುಮ್ಮನೆ ಇದ್ದೆ. ಬಟ್ ಬರ್ತಾ ಬರ್ತಾ ಐಟಮ್ಸಿಂದು ಮತ್ತು ದಿನಸಿ ಅವೆಲ್ಲ ಜಾಸ್ತಿ ನೀವು ನೋಡ್ತಾ ಇರ್ಬೋದು ನೋಡಿ ಎಷ್ಟು ಹೇಗೆ ಕಾಣ್ತಾ ಇದೆ ಅಂತೇಳಿ. ಸೊ ಹಾಗಾಗಿ ಇವತ್ತು ನಾನು ಪುಟ್ಟದಾಗಿ ಒಂದು ಕಿಚನ್ ಆರ್ಗನೈಸಿಂಗ್ ಮಾಡ್ಕೊಳ್ತಾ ಇದ್ದೀನಿ ಇರುವಂಥ ವಸ್ತುವಿನಲ್ಲೇ. ಸೊ ಅದಕ್ಕಿಂತ ಮುಂಚೆ ಫ್ರೆಂಡ್ಸ್, ನನ್ನ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಸ್ವಲ್ಪ ಐಟಮ್ಸ್ನೂ ಸಹ ತಂದಿದ್ದರು ನನ್ನ ಹಸ್ಬೆಂಡು. ಇಲ್ಲೇ ನಮ್ಮ ಅತ್ತೆ ಮನೇಲೇ ನಾವು ಐಟಮ್ಸ್ನ ಇದ್ದಿದ್ದರಿಂದ ನಮಗೆ ತುಂಬಾ ಹತ್ತಿರ. ಸೊ ಹಾಗಾಗಿ ಸ್ವಲ್ಪನೇ ತೊಗೊಂಬಂದ್ವಿ, ಉಳಿದಂಥವನ್ನ ತೊಗೊಂಬರ್ಬೇಕು. ಎಲ್ಲ ಸಾಮಗ್ರಿಗಳನ್ನ ತಂದ ನಂತರದಲ್ಲಿ ಮತ್ತೊಮ್ಮೆ ನಿಮ್ಮೊಂದಿಗೆ ಕಿಚನ್ ಆರ್ಗನೈಸಿಂಗ್ನ ಶೇರ್ ಮಾಡ್ಕೊಳ್ತೀನಿ. ಈಗ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾಯಿಲ್ಲ, ಕುಕ್ಕಿಂಗ್ ಮಾಡೋಕ್ಕೆ ಇಷ್ಟ ಆಗ್ತಾಯಿರಲ್ಲ, ಯಾಕೆಂದರೆ ಕಿಚನ್ನು ಮೆಸ್ಸಿಯಾಗಿರ್ತಾಯಿತ್ತು. ಸೊ ಹಾಗಾಗಿ ನೆಕ್ಸ್ಟು ಸಾಮಗ್ರಿಗಳನ್ನ ಐಟಮ್ಸ್ನೆಲ್ಲ ತರೋಷ್ಟರಲ್ಲಿ ಇರೋದ್ರಲ್ಲೇ ನಾ ನೀಟಾಗಿ ಆರ್ಗನೈಸ್ ಮಾಡ್ಕೊಳ್ಳೋಣ ಅಂಥೇಳಿ ಡಬ್ಬಗಳೆಲ್ಲ ತೊಗೊಂಬಂದಿದ್ರು. ಸೊ ಅವನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಬಿಸಿಲಲ್ಲಿ ಒಣಗಿಸಿ, ಅದಾದಮೇಲೆ ಅವುಗಳಲ್ಲಿ ಏನು ಪದಾರ್ಥಗಳಿದೆಯಲ್ಲ, ಸಕ್ಕರೆ, ಬೇಳೆ ಅವೆಲ್ಲ ತುಂಬಿಸಿಡೋಣ ಅಂಥೇಳಿ ನಾನು ಬಿಸಿಲಿಗೂ ಸಹ ಇಡ್ತಾಯಿದ್ದೀನಿ. ಹಾಗೆ ಉದ್ದಿನ ಬೇಳೆಯಲ್ಲಿ ತುಂಬಾ ಹುಳ ಆಗಿಬಿಟ್ಟಿದ್ವು. ಸೊ ಹಾಗಾಗಿ ನಮ್ಮ ಅತ್ತೆ ಅದನ್ನು ಎಷ್ಟಾಗುತ್ತೋ ಅಷ್ಟು ನೀಟ್ ಮಾಡಿ ಬಿಸಿಲಿಗೆ ಇಟ್ಟಿದ್ದರು. ಅದಾದಮೇಲೆ ನಾನು ಡಬ್ಬ ಎಲ್ಲ ತೊಳೆದು ವಾಶ್ ಮಾಡಲಿಕ್ಕೆ ಆದಮೇಲೆ ಇಲ್ಲಿ ಸ್ವಲ್ಪ ಪಾತ್ರೆ ಹಾಗೆ ನೋಡ್ತಾ ಇರ್ಬೋದು, ಎಷ್ಟೆಲ್ಲ ಗಂಟು, ಕವರಿನ ಗಂಟು ಅಂತಾರಲ್ಲ, ರೇಷನ್ ಆಗಿರ್ಬೋದು, ಕಾಳು ಕಡ್ಡಿದಾಗಿರ್ಬೋದು, ತುಂಬಾ ಮೆಸ್ಸಿಯಾಗಿತ್ತು ಅಂತಲೇ ಹೇಳ್ಬೋದು. ನೋಡಿ, ಈರುಳ್ಳಿ ಪ್ರತಿಯೊಂದೂ ಸಹ ತುಂಬಾ ಇತ್ತು. ಇನ್ನು ನನ್ನ ಹಸ್ಬೆಂಡ್ ಐಟಮ್ಸ್ ತರೋ ಅಷ್ಟರಲ್ಲಿ ನೀ ಸ್ವಲ್ಪನಾದರೂ ನಮಗೆ ಸಮಾಧಾನ ಆಗುವಂಗೆ ಆರ್ಗನೈಸಿಂಗ್ ಮಾಡ್ಕೊಳ್ಳೋಣ ಅಂಥೇಳಿ ನಾನು ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ಶೆಲ್ಫ್ನ ಸಹ ಫುಲ್ಲು ಖಾಲಿ ಮಾಡಿ ಈಗ ನಾನು ಒರೆಸ್ಕೊಳ್ತಾ ಇದ್ದೀನಿ. ನಾವಿನ್ನು ಹಾಲುಕ್ಸೋ ಟೈಮಿಗೆ ಸಹ ಎಲ್ಲನೂ ಒರೆಸ್ಬಿಟ್ಟೆ ನಾವು ಹಾಲುಕ್ಸಿದ್ದು. ಆದ್ರೂ ಸಹ ಡಸ್ಟ್ ಎಷ್ಟು ಬೇಗ ಬಂದು ಕುತ್ಕೊಂಡ್ಬಿಟ್ಟಿದೆ ಅಂತಂದರೆ, ಹಾಗಾಗಿ ಮತ್ತೆ ನಾನು ಒರೆಸ್ಕೊಂಡೆ. ಹಾಗೆ ಇಷ್ಟೇ ಇಷ್ಟು ಸಾಮಾನಲ್ಲಿ ಯಾವ ರೀತಿ ಆರ್ಗನೈಸಿಂಗ್ ಮಾಡ್ಕೋಬೇಕಂತ ಗೊತ್ತಾಗ್ತಾ ಇರಲಿಲ್ಲ. ಸೊ ಯಾಕೆಂದರೆ ಮತ್ತೆ ಇವಾಗ ಆರ್ಗನೈಸ್ ಮಾಡಿದ್ರೆ ಮತ್ತೆ ನಾನು ಕುಕ್ಕಿಂಗ್ ಯೂಸ್ ಮಾಡಬೇಕು, ಅವಾಗ ಮತ್ತೆ ಖಾಲಿ ಖಾಲಿ ಅನಿಸುತ್ತೆ.
ನಮ್ಮ ಮನೇಲಿ ಎಷ್ಟೇ ಐಟಮ್ಸ್ ಇದ್ದರೂ ನೋಡಿ ಇಷ್ಟರಲ್ಲೇ ಇವಾಗ ಮಾಡ್ಕೊಳ್ಳೋ <laughs> ಪರಿಸ್ಥಿತಿ ಆಗಿಬಿಟ್ಟಿದೆ ನಂದು. ಕೆಲವೊಂದು ಕಾರಣಾಂತರಗಳಿಂದ ನನ್ನ ಹಸ್ಬೆಂಡು ಬ್ಯುಸಿ ಇರೋದ್ರಿಂದ ನನಗೆ ಅವನೇ ಐಟಮ್ಸ್ನ ತಂದ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ. ಸೊ ನೀವು ನೋಡಿ ಈಗ ಈ ರೀತಿ ನಾನು ಆರ್ಗನೈಸಿಂಗ್ ಮಾಡ್ಕೊಂಡಿದ್ದೀನಿ. ಇನ್ನು ಈರುಳ್ಳಿ ತರಕಾರಿಗಳನ್ನೆಲ್ಲ ಕೆಳಗಡೆ ಶೆಲ್ಫ್ ಮೇಲೆ ಹಾಕಿದ್ದೀನಿ. ಹಾಗೆ ಇನ್ನು ನಮ್ಮ ಅತ್ತೆ ನುಗ್ಗೆ ಸೊಪ್ಪು, ಹಾಗೆ ಬೆಳಿಗ್ಗೆ ನಾನು ಸೊಪ್ಪನ್ನು ಸಹ ತೊಗೊಂಡಿದ್ದೆ, ದಂಟಿನ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪನ್ನು ತಗೊಂಡಿದ್ದೆ. ಹಾಗೆ ನಮ್ಮ ಅತ್ತೆ ನಮ್ಮ ಮಾವ ಊರಿಂದ ಸಹ ಬಂದಿದ್ದರು, ಅವರು ನುಗ್ಗೆ ಸೊಪ್ಪು ನುಗ್ಗೆಕಾಯಿನೂ ಸಹ ತೊಗೊಂಬಂದಿದ್ರು. ಸೊ ಹಾಗಾಗಿ ಅದನ್ನೆಲ್ಲ ನಮ್ಮ ಅತ್ತೆನೇ ನೀಟ್ ಮಾಡಿಕೊಟ್ರು. ಅದಾದಮೇಲೆ ನೋಡಿ ಈ ರೀತಿ ನನ್ನ ಆರ್ಗೈಸ್ ಆರ್ಗನೈಸಿಂಗ್ ಆಗಿದೆ ಕಿಚನ್ನು. ಹಾಗೆ ಫ್ರೆಂಡ್ಸ್ ಹೇಗಾಗಿದೆ ಅಂತೇಳಿ ನನಗೆ ಮಿಸ್ ಮಾಡದೆ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ.
ಹಾಯ್ ಹೇಳು. ಹಾಯ್.
ಹಾಗೆ ಫ್ರೆಂಡ್ಸ್, ಇವತ್ತು ಬಟ್ಟೆ ಕೂಡ ನಾನು ವಾಶ್ ಮಾಡಿದೆ, ತುಂಬಾ ಲೇಟ್ ಆಗಿಬಿಡ್ತು. ಹಾಗಾಗಿ ನಾನು ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿ ಅದಾದಮೇಲೆ ನಾನಿಲ್ಲಿ ರಾತ್ರಿ ಊಟಕ್ಕೂ ಸಹ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡೋಣ ಅಂತೇಳಿ ಕುಕ್ಕರಿಗೆ ನಾನು ಅವರೆಬೇಳೆ, ತೊಗರಿಬೇಳೆ, ಜೊತೆಗೆ ನಾನಿಲ್ಲಿ ಟೊಮೊಟೊ, ಜೊತೆಗೆ ಫ್ರೆಂಡ್ಸ್ ನಾನು ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಂಡು ಇದನ್ನು ನಾನು ಒಂದು ಮೂರು ವಿಸಲ್, ಅಂದರೆ ಎರಡರಿಂದ ಮೂರು ವಿಸಲ್, ನನ್ನ ಕುಕ್ಕರಲ್ಲಿ ನಾನು ಮೂರು ವಿಸಲ್ ಕುಕ್ಕಿಸ್ಕೊತೀನಿ. ಎರಡು ವಿಸಲ್ ಕೂಗಿದ್ರಾಯಿತು, ಬೇಳೆನೂ ಸಹ ಬೆಂದ್ಕೊಂಡ್ಬಿಡುತ್ತೆ. ಅದಾದಮೇಲೆ ನುಗ್ಗೆ ಸೊಪ್ಪನ್ನ ಹಾಕಿ ಬೇಯಿಸ್ಕೋಬೋದು. ನುಗ್ಗೆ ಸೊಪ್ಪನ್ನ ಹಾಕಿ ಒಂದು ವಿಸಲ್ ಬೇಯಿಸ್ಕೊಂಡಪ್ಪ ಅಂದರೆ ಅದನ್ನು ಸಹ ಬೆಂದ್ಕೊಳ್ಳುತ್ತೆ. ಸೊ ಹಾಗಾಗಿ ಈಗ ನಾನು ನುಗ್ಗೆ ಸೊಪ್ಪನ್ನು ಸಹ ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನುಗ್ಗೆ ಸೊಪ್ಪಿನ ಬಸ್ಸಾರು ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಎಲ್ಲರೂ ಒಂದೊಂದು ರೀತಿಯಲ್ಲಿ ಮೆಥಡಲ್ಲಿ ಮಾಡ್ತೀರಾ. ನಾನು ಯಾವ ರೀತಿ ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡ್ತೀನಿ ಅಂತೇಳಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇದನ್ನು ಈ ಥರ ಒಂದು ನುಗ್ಗೆ ಸೊಪ್ಪಿನ ಬಸ್ಸಾರನ್ನ ಒಮ್ಮೆ ಟ್ರೈ ಮಾಡಿ. ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತಂದರೆ ಫ್ರೆಂಡ್ಸ್, ನಾನಿಲ್ಲಿ ಮೊದಲಿಗೆ ನೋಡಿ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣ ತೊಗೊಂಡಿದ್ದೀನಿ. ಹಾಗೆ ಟೊಮೊಟೊ ಹುಳಿ ಇದ್ದರೆ ನೀವು ಹುಳಿನ ನೋಡಿ ತೊಗೊಳ್ಳಿ. ಹಾಗೆ ನಾನು ಮೂರು ಗೆಡ್ಡೆ, ಸಣ್ಣ ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಾಗೆ ಹಸಿ ಬೇಯಿಸಿ ತೊಗೊಂಡಿರುವಂಥ ಹಸಿಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಬೇಯಿಸಿ ತೊಗೊಂಡಿರುವಂಥ ಬೇಳೆ ಮತ್ತು ನುಗ್ಗೆ ಸೊಪ್ಪು, ಒಂದು ಈರುಳ್ಳಿ, ಹಾಗೆ ಜೀರಿಗೆ ಮತ್ತು ಅಕ್ಕಿ ಮೆಣಸನ್ನ ನಾನು ಬಿಸಿ ಮಾಡಿ ತೊಗೊಂಡಿದ್ದೆ. ಹಾಗೆ ಸ್ವಲ್ಪ ತೆಂಗಿನಕಾಯಿ, ಇದಿಷ್ಟನ್ನು ತಗೊಂಡು ನಾನು ನುಣ್ಣಗೆ ರುಬ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ರುಬ್ಬಿದ ನಂತರದಲ್ಲಿ ನಾನಿಲ್ಲಿ ಒಂದು ಕುಕ್ಕರಿಗೆ ಎಣ್ಣೆ, ಹಾಗೆ ಒಗ್ಗರಣೆಗೆ ಬೇಕಾಗಿರುವಂಥ ಜೀರಿಗೆ, ಉದ್ದಿನಬೇಳೆ ಹಾಕಿದ್ದೀನಿ. ಅದಾದ ಸಾಸಿವೆ, ಅದಾದ ನಂತರದಲ್ಲಿ ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ನಾನು ರುಬ್ಬಿರೋದಂಥ ಚಟ್ನಿನ ಹಾಕ್ಕೊಂಡು ಇದನ್ನು ನಾನು ಚೆನ್ನಾಗಿ, ಅಂದರೆ ಇದಕ್ಕೆ ಮತ್ತೆ ಬೇಯಿಸಿರೋದನ್ನು ಬೇಯಿಸಿರುವಂಥ ನೀರಿರುತ್ತಲ್ಲ ಅದನ್ನು ನಾನು ಸ್ಪೇರ ಸಪ್ರೇಟ್ ಮಾಡ್ಕೊಂಡಿದ್ದೆ, ಸೊಪ್ಪು ಮತ್ತು ನೀರು, ಅದನ್ನು ಸಹ ಆ್ಯಡ್ ಮಾಡ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ಇದಕ್ಕೆ ಇವಾಗ ನೋಡಿ ಇದಕ್ಕೆ ಎಷ್ಟು ಬೇಕೋ ನಮಗೆ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸಿ ಉಪ್ಪನ್ನ ಸೇರಿಸಿ ಬೇಯಿಸ್ಕೊಂಡಿವಪ್ಪ ಅಂದರೆ ಒಂದು ಸೂಪರ್ ಟೇಸ್ಟಿಯಾಗಿರುವಂಥ ಬಸ್ಸಾರು ರೆಡಿಯಾಗುತ್ತೆ. ಮುದ್ದೆಗಂತೂ ಫ್ರೆಂಡ್ಸ್ ನಿಜ ಎಕ್ಸ್ಟ್ರಾ ನೀವು ಊಟ ಮಾಡ್ತೀರಾ ಅಷ್ಟು ಚೆನ್ನಾಗಿರುತ್ತೆ. ಈ ಮೆಥಡಲ್ಲಿ ಒಮ್ಮೆ ಆದರೂ ಟ್ರೈ ಮಾಡಿ.
ಈಗ ನೋಡಿ ಫ್ರೆಂಡ್ಸ್, ನೀರು ಎಲ್ಲನೂ ಸೇರಿಸಾಗಿದೆ, ಚೆನ್ನಾಗೂ ಬೇಯಿಸ್ಕೊಂಡೆ. ಫೈನಲಿ ಸಾಂಬಾರು ರೆಡಿಯಾಗಿದೆ. ಹಾಗೆ ಫ್ರೆಂಡ್ಸ್, ಮಧ್ಯದಲ್ಲಿ ನಂದು ಮೊಬೈಲ್ ಬ್ಯಾಟ್ರಿ ಲೋ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಮುಂದಿನ ಪ್ರೊಸೆಸ್ ನನಗೆ ತೋರಿಸ್ಲಿಕ್ಕಾಗಲಿಲ್ಲ. ನೋಡಿ, ಫೈನಲಿ ನನ್ನ ಬಸ್ಸಾರು ಕೂಡ ರೆಡಿಯಾಗಿದೆ. ಹಾಗೆ ಫ್ರೆಂಡ್ಸ್, ನಾನಿಲ್ಲಿ ನುಗ್ಗೆ ಸೊಪ್ಪಿನ ಪಲ್ಯನೂ ಸಹ, ನುಗ್ಗೆ ಸೊಪ್ಪು ಒಗ್ಗರಣೆ ಮಾಡ್ಕೊಂಡಿದ್ದೀನಿ, ತೆಂಗಿನಕಾಯಿ ಮತ್ತು ಈರುಳ್ಳಿ ಕರ್ಬೇವಿನ ಸೊಪ್ಪನ್ನ ಹಾಕಿ. ಜೊತೆಗೆ ಫ್ರೆಂಡ್ಸ್, ನಾನು ಮುದ್ದೆಗೂ ಸಹ ಹಾಕ್ಕೊಂಡು ಮುದ್ದೆನೂ ಸಹ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಮುದ್ದೆ ಹಾಗೆ ನುಗ್ಗೆ ಸೊಪ್ಪಿನ ಪಲ್ಯ ಹಾಗೆ ಬಸ್ಸಾರು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಫ್ರೆಂಡ್, ತುಂಬಾ ಚೆನ್ನಾಗಿರುತ್ತೆ. ನೀವು ಎಕ್ಸ್ಟ್ರಾ ಊಟ ಮಾಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತಾ ಇಷ್ಟೆಲ್ಲ ಮುಗಿಯೋಷ್ಟರಲ್ಲಿ ಲೇಟ್ ಆಯಿತು ಫ್ರೆಂಡ್ಸ್. ಹಾಗೆ ನನ್ನ ಮಗನಿಗೂ ಸಹ ಊಟ ಮಾಡಿ, ನನ್ನೂ ಸಹ ಊಟ ಮುಗಿಸಿ. ಹಾಗೆ ಫ್ರೆಂಡ್ಸ್, ಈಗ ನಿದ್ದೆ ಮಾಡೋ ಟೈಮ್ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವ್ಲಾಗ್ನೊಂದಿಗೆ ಫ್ರೆಂಡ್ಸ್. ಎಲ್ಲರಿಗೂ bye, good night, take care.